ಮಾತಾಡ್ದ ನಿಮ್ ವಿರುದ್ಧ ಹೋರಾಟ ಮಾಡ್ಬೇಕಾಗ್ತದ. ನಾಲ್ಕನ್ನು ಬರ್ಮಾಂತ ಬಿಟ್ಬಿಡ್ರಿ. RSS ತೆರೀದ ನಿಮ್ಮಲ್ಲಿ. ಅಮ್ಮ, ನೀವು ಪೇಪರ್ ಬೆಳ್ಲಿಕತ್ತೀರಿ, ನಾ ಕುಡ್ಲಿಕತ್ತೀನಿ. ಬಾಯಿ ಬಂದ ಮಾತಾಡ್ತಾರೆ, ನೀನು ಸೀದಾ ಮಾಡ್ಬಿಡ್ತಾ ಜೈಲಿಗೆ ಹೋಗಲಕ್ಕ. ಮಾತಾಡಕತ್ತೀನಿ ನೀ. ಏನ್ ಮಾಡೋದು? ಮಾಡೋದು? ಅಲ್ಲಿ ನೀವು ಬಂದ. ಮೀಟಿಂಗ್ ಬಂದ್. ಬಂದ. ಮೇಡಮ್ ಯಾಕೆ ಬೇಡ ಅಂತೀರಿ? ಏನ್ ಸಮಾಧಾನ ರೀ? ನೀವು ಮಾಡೋ ಸಮಾಧಾನ ಇಲ್ಲ. ಆಗ ನಾವು ಮೇಡಮ್ ಕೇಳ್ತೇವೆ ಅಂದ್ರೆ ಬಿಡಲ್ಲ. ನೀ ಯಾರು? ನೀ ಯಾರು? ನೀ ಯಾರು? ಬಿಡಲಾರ್ದವ್ ನೀ ಯಾರು? ನಿನ್ ನಾಟಕ ಮಾಡ್ದಿ. ಹೋರಾಟ ಕಲಬುರಗಿ ಬಂದ ನಿಮ್ ಸಲಕ. ನಿಮ್ಮ ಅಲ್ಲಿಗೆ ನಾಳೆಗೆ 2ನೇ ತಾರೀಕಿಗೆ ಮೇಡಮ್ ಹಚ್ಚಿ ನೀವೇ ಹಚ್ಚುತ್ತೇವೆ ಕಲಬುರಗಿಗೆ. ನೀವೇನ್ ಹೇಳ್ತೀರಿ? ಆದ್ಮ್ಯಾಗೆ ನೀವೆಲ್ಲ ಬರೋರು. ಹಂಗೆ ಕೊಲ್ಲದ ಮ್ಯಾಗೆ ಬರ್ತೀರಿ ಮಣ್ಣು ಮಾಡ್ಲಿಕ್ಕೆ. ಮಾಡಬಾರ್ದು ನೀವು. RS ಬಂದು ತಲೆಯಾಗ ಇಟ್ಕೊಂಡು ಹೋರಾಟ ಮಾಡ್ತೀನಿ ಅಂದ್ರೆ ಹೆಂಗ್ರಿ? ನಾವು ಕೇಳ್ತೇವು. ಮೇಡಮ್ ಅವ್ರು ಕೇಳ್ತೇವು.
ರೆಕಾರ್ಡ್ ಹಾಕೊಳಕ್ ಹೇಳು. ಹಿಂದೆ ಸ್ಟೋರಿಗೆ ರೆಕಾರ್ಡ್ ಹಾಕೊಳಕ್ ಹೇಳು.
ಜೈ ಭೀಮ್ ಸೇನೆಯ ಪದಾಧಿಕಾರಿಗಳಾಗಿರ್ತಕ್ಕಂಥ ರಾಹುಲ್ ಉಪ್ಪಾರೆ, ದಿಗ್ಸಂಗಿ ಏನ್ರಿ, ದಿಗ್ಸಂಗಿ ಸಿದ್ಧಾರ್ಥ ದಿಗ್ಸಂಗಿ ಅವರು,
ಹೇಳ್ರಿ ಇವತ್ತೆ. ಈಗ ಎದಕ್ ಬಂದಿದ್ರಿ ಹೇಳ್ರಿ.
ಈಗೇನು ಸಮಸ್ಯೆ ಅಲ್ಲ, ಈಗ ಅಲ್ಲ, ಸಮಸ್ಯೆ ಏನೈತಿ ಅಂತ ಈಗ ಜಗಳಕ್ಕೆ ಸಮಸ್ಯೆ
ನಾವೆಲ್ಲರೂ ಕೂಡಿ ನಿನ್ನೆ ಹೋರಾಟ ಮಾಡೀವಿ. ನಾವು ಮನವಿ ಪತ್ರ
ಈಗ
ಸರ್, ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಏನು ಸಂಘಟನೆದವ್ರಿಗೆ ಏನದ ಒಂದು ಶಾಂತಿ ಸಭೆಯನ್ನು ಕರೆದಿದ್ದಾರೆ.
ಏನೈತೆ ಅಂತ?
ಅದಕ್ಕೆ ನಾವು ಕೂಡ ನಿನ್ನೆ ಮೊನ್ನೆ ಎಲ್ಲ ಹೋರಾಟ ಮಾಡ್ಕೋತಾನೆ ಇದ್ದೀವಿ, ಎಲ್ಲದರದಾಗೆ ಇದ್ದೀವಿ. ಅದಕ್ಕೆ ನಿನ್ನೆ ನಾವು ಮನವಿ ಪತ್ರ ಸಲ್ಲಿಸಿದ್ದೀವಿ. ನಾವು ಚಿತ್ತಾಪುರದಲ್ಲಿ 2ನೇ ತಾರೀಕು ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ ಅಂತ ಮನವಿ ಪತ್ರ ಕೊಟ್ಟಿವಿ. ಅದಕ್ಕೆ ನಮಗೇನದ ಬಿಫೋರ್ ನಾವು ಏನದ ಅರ್ಜಿ ಕೊಟ್ಟಿದ್ದೀವಿ ಅಂತಂದ್ರೆ ನಮಗೂ ಲಿಸ್ಟ್ನಾಗ ಹೆಸರು ಬರ್ತಿತ್ತು. ಅದಕ್ಕೆ ಅದ್ರ ಪ್ರಕಾರ ಅವ್ರ ಲಿಸ್ಟ್ನಾಗ ನಮ್ಮ ಹೆಸರಿಲ್ಲ. ಆದರೂ ಕೂಡ ನಾವು ರಿಕ್ವೆಸ್ಟ್ ಮಾಡಿ ನಮಗೂ ಕೂಡ ಏನದ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಅಧಿಕಾರಿಗಳಿಗೆ. ಅವ್ರೇನಪ್ಪ ತಳ್ಳೋದು, ನುಗ್ಗಿಸ್ಕೊಡೋದು, ಬಾಯಿಗೆ ಬಂದಂಗೆ ಮಾತಾಡೋದು ಮಾಡ್ತಾ ಇದ್ದಾರೆ.
ಯಾರು ಮಾಡ್ತಾ ಇದ್ರು?
ಅದ್ರಲ್ಲಿ ಒಬ್ರು ಮೇಡಮ್ ಅವ್ರು ಪೇಪರ್ ಕೇಳಿದ್ರು. ಆ ಪೇಪರ್ ಕೊಡ್ಲಿಕ್ಕೆ ಹೋದ್ರೆ ನಂಗೆ ನುಗ್ಗಿಸ್ಕೊಡ್ತಾರೆ. ಮತ್ತು ವಿಠಲ್ ದೊಡ್ಡ ಮನೆ ಯಾರು, ಅವ ಯಾರು ಅಂತ ಕೇಳ್ತಾರೆ ಏಕ ವಚನದಾಗ. ಇವೆಲ್ಲ ಯಾಕೆ ಈ ವ್ಯವಸ್ಥೆ ಯಾಕೆ ಬೇಕು? ನೀವೆಲ್ಲ ಏನಪ್ಪ ಅಂತಂದ್ರೆ RSS ಗುಲಾಮ್ರಿದ್ದೀರಿ. ನೀವು ಅಧಿಕಾರಿಗಳಿದ್ದರೂ ಕೂಡ ಕೆಲವರು ಚಮಚಾಗಿರಿ ಮಾಡ್ತೀರಿ.
ಅಲ್ಲ ಇದು
ನಮ್ಮ ದಲಿತರಿಗೆ ಏನಪ್ಪ ಅಂತಂದ್ರೆ ಎಲ್ಲದರದಗೂ ಅವಕಾಶ ಕೊಡಂಗಿಲ್ಲ. ನಮ್ದೇನು ಹೋರಾಟ ಅದ, ನಮ್ದು ಹೋರಾಟ RSS ವಿರುದ್ಧ ಹೋರಾಟ ಅದ, ಮನುವಾದಿಗಳ ವಿರುದ್ಧ ಹೋರಾಟ ಅದ. ನಮ್ಮ ರಾಷ್ಟ್ರ ರಕ್ಷಣೆ ಆಗಬೇಕು, ಸಂವಿಧಾನ ರಕ್ಷಣೆ ಆಗಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ದೇಶಗಳು ಈ ದೇಶದ ಪ್ರತಿಯೊಬ್ಬರಿಗೂ ಮುಟ್ಟಬೇಕು, ಎಲ್ಲರಿಗೂ ಏನು ಸಮಪಾಲು ಸಮಪಾಲು
ಈಗ ಮುಂದೆ ಏನ್ ಮಾಡ್ತೀರಿ?
ಈಗ ಇನ್ನೊಂದು ಇಲ್ಲ.
ಹೇಳ್ತಾ ಇದ್ದೀನಿ.
ಅಲ್ಲ, ಓಕೆ, ಈಗ ಮುಂದೆ ಏನ್ ಮಾಡ್ತೀರಿ ಈಗ ನೀವು?
ಸರ್, ಅದು ಓಕೆ.
ಈಗ ನಾವು ಏನಪ್ಪ ಹೋರಾಟ ಮಾಡ್ತೀವಿ ನಾಳೆ 2ನೇ ತಾರೀಕಿಗೆ.
ಅದು ಓಕೆ.
ನಮಗೇನಪ್ಪ ಅಂದ್ರೆ ನೋಟಿಸ್ ಬಂದಿಲ್ಲ. ಕಾನೂನು ಪ್ರಕಾರ ಅವರು ಯಾರ್ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಾರ. ನಾವು ನಿನ್ನೆ ಅರ್ಜಿ ಕೊಟ್ಟಿವಿ, ನಮಗೆ ನೋಟಿಸ್ ಬಂದಿಲ್ಲ. ಅದಕ್ಕೆ ಬೇಜಾರಿಲ್ಲ ನಮ್ಗೆ. ಜಿಲ್ಲಾಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿಲ್ಲ ಅಂತ ಯಾವುದೇ ರೀತಿ ಬೇಜಾರಿಲ್ಲ. ಆದ್ರೆ ನೋಟಿಸ್ ಬಂದು ನಮ್ಗೆ ಬಂದಿಲ್ಲ. ನಾವು ರಿಕ್ವೆಸ್ಟ್ ಮಾಡ್ತೀವಿ, ನಮಗೂ ಸಭೆದಾಗ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ, ಸಭೆಗೆ ಬರ್ಲಿಕ್ಕೆ ಅವಕಾಶ ಕೊಡ್ರಿ ಅಂತ ಕೇಳ್ತೀವಿ.
ಈಗ ಸಭೆ
ಅದಕ್ಕಂತಂದು ಹಿಂಗ್ ತಳ್ಳಾಟ ಮಾಡ್ತಾರ ಇವರೆಲ್ಲ. ಮತ್ತ ಅಂತ ಮನಸ್ಥಿತಿದವರೇ ಇದ್ದಾರ.
ಯಾರು?
ಶಾಂತಿಲಿಂದ ಹೇಳ್ಬೇಕು.
ಯಾರಿದ್ದಾರೆ?
ನಾವು 40 ಪೊಲೀಸರು ಅದ್ರಾಗ ಒಬ್ಬಿಬ್ರು ಏನಪ್ಪ ಅಂತಂದ್ರೆ ತಳ್ತಾರ, ನುಗ್ಗಿಸ್ಕೊಡ್ತಾರ, ಬಾಯಿ ಬಂದಂಗ ಮಾತಾಡ್ತಾರ. ಈ ವ್ಯವಸ್ಥೆ ಯಾಕ? ಅದಕ್ಕೆ ನೀವು ಮನೋವಾದಿಗಳ ಟೈಪ್ ಯಾಕೆ ವರ್ತನೆ ಮಾಡ್ತೀರಿ? ನೀವು ಅಧಿಕಾರಿಗಳಿದ್ದೀರಿ, ಶಾಂತಿಲಿಂದ ನಮ್ಗೆ ಹೇಳ್ರಿ. ಏನು ಇಲ್ಲೇನು ಒಂದು ಸಾವಿರಾರು ಜನ ಬಂದಿಲ್ಲ, ನಾವು ನಾಲ್ಕೈದು ಜನ ಇದ್ದೀವಿ. ಒಂದು ಶಾಂತಿಲಿಂದ ಹೇಳಿದ್ರೆ ನಾವು ಹಿಂದಕ್ಕೆ ಸರಿತೀವಿ. ಅದ್ರಾಗ ಏನದ್ರಿ?
ರೈಟ್, ನಿಮ್ಮ ಹೆಸರು ಹೇಳ್ಬಿಡಿ ಪೂರ್ತಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಗುಂಡಪ್ಪ ಲಂಡ.